BhairathiRanagal ಹೇಳ್ಬೇಕಂದ್ರೆ first credit goes to Doctor Shivanna Shivarajkumar. Mufti ಮಾಡಬೇಕಾದ್ರೇ ಆ ಕ್ಯಾರೆಕ್ಟರ್ ಡಿಸೈನ್ ಆದಾಗ ಆ ತೂಕ ಬೇರೆ ಥರ ಬಂದ್ಬಿಡ್ತು. ಫಸ್ಟ್ ಬರ್ದಾಗ ಬೇರೆ ಇತ್ತು, ಶಿವಣ್ಣ ಡ್ರೆಸ್ ಹಾಕಿದಾಗ ಶಿವಣ್ಣ ಬರ್ತಾರೆ ಅಂದಾಗ ಅದು ಡಿಸೈನೇ ಬೇರೆ ಥರ ಆಗೋಯ್ತು. ಬಟ್ ಸಿನಿಮಾ ರಿಲೀಸ್ ಆದಾಗ ಸಾಕಾಗಿಲ್ಲ ಜನಕ್ಕೆ. ಇಂಟ್ರೋಲ್ ಬ್ಲಾಕಿಂದ ಶಿವಣ್ಣ ಬರ್ತಾರೆ, ತುಂಬ ಕ್ರೇಜ್ ಇತ್ತು. ಈ ಪಾತ್ರ ಇಷ್ಟಕ್ಕೆ ಮುಗಿಸ್ಬಾರ್ದು, ಇದರ ಹಿನ್ನೆಲೆ ಏನಾದರೂ ಬರಿಬೇಕು ಅಂದ್ಕೊಂಡಾಗ ರಣಗಲ್ ಬ್ಯಾಕ್ ಸ್ಟೋರಿ ಕ್ರಿಯೇಟ್ ಮಾಡಿದ್ವಿ. ಸೊ ಪೆನ್ ಹಿಡಿದಾಗ ಆಟೋಮೆಟಿಕ್ಕಾಗಿ ಬಂದ್ಬಿಡ್ತು. So how he became gangster, Ranagal Bhairathi Ranagal black dress ಇತ್ತಲ್ಲ, ಬ್ಲ್ಯಾಕ್ ಡ್ರೆಸ್ ಹೆಂಗೆ ಹಾಕ್ತಾರೆ ಅನ್ನೋದೇ ಸೊ BhairathiRanagal ಕತೆ. ಸೊ ಈ ಸಿನಿಮಾ ಬರ್ಕೊಂಡಾಗ ಶಿವಣ್ಣ ಒಂದು ಲೈನ್ ಹೇಳಿದಾಗ ಬೇರೆ ಏನು ಕ್ವಶನ್ ಕೇಳಿಲ್ಲ, ಮಾಡು ಅಂದರು. ನಮ್ಮ ಗ್ರೇಟ್ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡ್ತಾರೆ, ಜಾಸ್ತಿ ಕ್ವಶನ್ಸ್ ಕೇಳಲ್ಲ. Thank you madam, ಆರಾಮಾಗಿ ಮಾಡಿ ಅಂತಾರೆ, ಖುಷಿಯಾಗಿದೆ. So almost seventy percent cinema ಮುಗಿದಿದೆ. Thank you Geetha madam, thank you Shivanna. And August ಫಿಫ್ಟೀನ್ತ್ಗೆ ಬರ್ತಾ ಇದ್ದೀವಿ, ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ವಿ. ಮ್ಯೂಸಿಕ್ ಮಫ್ತಿಗೆ ಮಾಡಿದವರೇ ರವಿ ಬಸ್ರೂರು ಭೈರತಿ ರಣಗಲ್ಗೆ ಮಾಡ್ತಾ ಇದ್ದಾರೆ. ಸೊ ನವೀನ್ ಕುಮಾರ್ ಕ್ಯಾಮ್ರಾಮ್ಯಾನು, ನವೀನ್ ಕುಮಾರ್ I, Dilip Subrayan ಅಂತ ಕ್ಯಾಪ್ಟನ್ ಮಿಲ್ಲರು, ಶಿವಣ್ಣದು ಕ್ಯಾಪ್ಟನ್ ಮಿಲ್ಲರ್ ಮಾಡಿದರು. ರೀಸೆಂಟ್ ಕೈದಿ ಕೈದಿ ಮತ್ತು ತೀರನ್ ಅಧಿಕಾರ ಮುಂಡ್ರು ಅಂತ ಮಾಡಿದರು. ಸೊ ಅವ್ರು ಮಾಡಿದ್ದಾರೆ. ಚೇತನ್ ಡಿಸೋಜ ಅವರು ಫೈಟ್ ಮಾಡಿದ್ದಾರೆ. ರಾಹುಲ್ ಬೋಸ್ ಬಗ್ಗೆ ಹೇಳಬೇಕು. ಸೊ ಹಿಂದಿ ಆ್ಯಕ್ಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶಿವಣ್ಣ ಏಜ್ ಲೆವೆಲ್ಗೆ ಯಾರಾದರೂ ಒಬ್ಬ ಆ್ಯಂಟಾಗನಿಸ್ಟ್ ಹುಡುಕ್ಬೇಕು ಅಂದಾಗ ಸೊ ನಮಗೆ ಸಿಕ್ಕಿದ್ದು ರಾಹುಲ್ ಬೋಸು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ರುಕ್ಮಿಣಿ ವಸಂತ್ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಮತ್ತು ನಮ್ಮ ಅವಿನಾಶ್ ಸರು, ಅವಿನಾಶ್ ಸರ್ ಒಂದು ಡಿಫ್ರೆಂಟ್ ಲುಕ್ಕಲ್ಲಿ ಕಾಣ್ತಾರೆ ನಿಮಗೆ. ಅವಿನಾಶ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ದೇವರಾಜ್ ಸರ್ ಇದ್ದಾರೆ. ಸೊ ಮಫ್ತಿಯಲ್ಲಿ ಯಾರು ಮಾಡಿದ್ರು, ಮಧು ಗುರುಸ್ವಾಮಿ ಆಗಲಿ, ಅವ್ರ ಟೀಮ್ ಆಗಲಿ, ಶಬರಿ ಆಗಲಿ, ಟೋಟ್ಲ್ ಶಿವಣ್ಣ ಲೆಫ್ಟ್ ಟು ರೈಟ್ ಯಾರ್ಯಾರು ಇರ್ತಾರೆ ಅವರೆಲ್ಲ ಇರ್ತಾರೆ. ಸೊ ಆಲ್ಮೋಸ್ಟ್ ನಿಮಗೆ ಟೆಕ್ನಿಷಿಯನ್ಸಿಂದ ಹಿಡಿದು ಆರ್ಟಿಸ್ಟ್ಗಳಿಂದ ಫಿಫ್ಟಿ ಪರ್ಸೆಂಟ್ ಮಫ್ತಿಯವರೇ ಇರ್ತಾರೆ. ಇನ್ನು ಫಿಫ್ಟಿ ಪರ್ಸೆಂಟ್ ಹೊಸದಾಗಿ ರುಕ್ಮಿಣಿ ವಸಂತ್ ಆ್ಯಂಡ್ ರಾಹುಲ್ ಬೋಸ್, ಅವಿನಾಶ್ ಅವರು ಆ್ಯಂಡ್ ಚೇತನ್ ಡಿಸೋಜಾ, ದಿಲೀಪ್ ಸುಬ್ರಾಯನ್ ಆಡಾಗಿದ್ದಾರೆ.